ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾತ್ಮಕಾಯ ಶ್ರೀ
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಶುಭಾಶಯಗಳನ್ನು ಕೋರುವವರು ಶ್ರೀಮತಿ ವನಿತಾ ರಾಜೇಶ್, ಗಾಯಕರು, ನಿರೂಪಕರು, ಶಿಕ್ಷಕರು, ಉತ್ತರ ಕನ್ನಡ.
ಪೂಜ್ಯ ಸ್ವಾಮೀಜಿಗಳ ಪಾದಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಒಳ್ಳೆ ಶಬ್ದಗಳನ್ನು ಶ್ರವಣ ಮಾಡಿದಲ್ಲಿ ಮಾರ್ತಕ ಮಾತ್ರ ಶ್ರಾವಣ ಮಾಸ ಆಚರಣೆ ಮಾಡಿದಾಗ ಆಗ್ತದೆ ಅಂತ ಹೇಳಿ ನಮ್ಮ ಉತ್ತರ ಕನ್ನಡ ಪ್ರಾಂತದಲ್ಲಿ ಈ ಶ್ರಾವಣ ಮಾಸದಲ್ಲಿ ಹರಿಕಥೆಗಳು, ಕೀರ್ತನೆಗಳು, ಪ್ರವಚನಗಳನ್ನು ಮಾಡ್ತಾ ಇರುವಂಥದ್ದು. ಅದು ನಿಮ್ಮೆಲ್ಲ ಭಾಗ್ಯ ಎಷ್ಟು ದೊಡ್ಡದಂದ್ರೆ, ಸಿದ್ದೇಶ್ವರಪ್ಪರ ಅನುಗ್ರಹದಲ್ಲಿ ಅವ್ರ ಗರಡಿ ಮನೆ ಹೆಂಗಿರ್ತದಂತ ನಾ ಏನು ವರ್ಣನೆ ಮಾಡುವ ಅವಶ್ಯಕತೆ ಇಲ್ಲ. ಅದರೊಳಗೆ ಅಜ್ಜಾರು ಬೆಳೆದು ನಿಮ್ಮ ಗ್ರಾಮಕ್ಕೆ ಬಂದು ನಿಮಗೆ ಅನುಗ್ರಹ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮೆಲ್ಲರೂ ಪೂರ್ವಜನ್ಮದ ಪುಣ್ಯ ಅದ ಅಂತ ಭಾವಿಸ್ಬೇಕು ತಾವು. ಯಾಕಂದ್ರೆ ಆಗ್ಲೇ ಹೇಳಿದ್ರು ಅಜ್ಜಾರು, ಇವ್ರು ಹಿಂಗೆ ಹಿಂಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ನಂದು ಎಲ್ಲರದು ಒಂದೊಂದು ವೃತ್ತಿ ಅದ. ನೀವು ಹೇಳ್ತೀರಿ ನಿಮ್ಮ ವೃತ್ತಿ, ನಾವು ರೈತರಿದ್ದೀವಿ, ನಾವು ಇಂಜಿನಿಯರ್ ಇದ್ದೀವಿ ಅಂತ. ನನ್ನ ವೃತ್ತಿ ದನ ಕಾಯೋನು, ನನ್ನ ವೃತ್ತಿ ಅದೇ. ಗೋ ಕಾಯೋದು ಅಂತ ಕರೀತಾರೆ, ಗೋಪಾಲಕ ಅಂತ ಕರೀತಾರೆ, ಆಡು ಭಾಷೆಯಲ್ಲಿ ದನ ಕಾಯೋರು ಅಂತ ಕರೀತಾರೆ. ಮೂಲತಃ ವೃತ್ತಿ ಅದು ನಂದು, ಮೂಲತಃ ವೃತ್ತಿ ಅದೇ. ನಮ್ಮ ಮನೆ ದೇವರು ಕೃಷ್ಣ, ಕೃಷ್ಣ ಏನು ಮಾಡ್ತದೆ, ದನ ಕಾಯ್ತದೆ. ನಮಗೂ ಒಂದು ಅವಕಾಶ ಕೊಟ್ಟಾನ ಕಾಯ್ಲಿಕತ್ತೀವಿ ಅಷ್ಟೆ. ಅದಕ್ಕೆ ಎಲ್ಲರ ಕಲ್ಪನೆ ಹೆಂಗದ ಅಂದ್ರೆ, ಗೋವನ್ನು ನಾವು ಕಾಯ್ತಾ ಇದ್ದೀವಿ, ಗೋವನ್ನು ನಾವು ಸಾಕ್ತಾ ಇದ್ದೀವಿ ಅಂತ ನಮ್ಮ ಕಲ್ಪನೆ ಅದ. ಆದ್ರೆ ನಮಗೆ ಗೊತ್ತಿಲ್ಲ, ಆಕಳಿಗೆ ನೀವು ಕಾಯಲಾಗಿರಿ, ಆಕಳು ನೀವು ಸಾಕಲಾಗಿರಿ, ಆಕಳು ನಿಮಗೆ ಸಾಕ್ಲಿಕ್ಕತ್ತದ ಅಂತ ಮರ್ತೀರಿ ನೀವು. ಹೆಂಗ ಮೊದಲು ನೋಡ್ರಿ, ಈಗ ಎಷ್ಟು ಜನಸಂಖ್ಯೆ ಅದ ನಿಮ್ಮ ಊರಾಗ? ಬಹುಶಃ ಒಂದು ಅರವತ್ತು ವಯಸ್ಸಾದವ್ರ ಮ್ಯಾಲೆ ಯಾರು ಇದ್ದೇ ಇರ್ತಾರೆ ಅಜ್ಜಾರ್. ಮೊದಲು ನಿಮ್ಮ ಮನ್ಯಾಗ ಏಸ್ ಆಕಳಿದ್ದವಪ್ಪ? ಅರವತ್ತು ವಯಸ್ಸಾದವ್ರು ಯಾರು ಅಜ್ಜಾರು ಹೇಳ್ರಿ, ಎಷ್ಟು ಆಕಳಿದ್ದವು ಮೊದಲು ನಿಮ್ಮ ಮನ್ಯಾಗ? ಒಂದು ಐದಾರ ಇದ್ವ? ಒಂದು ಐದು ಇದ್ದವು ರೀ. ಈಗ ಎಷ್ಟ್ ಅದ ರೀ? ಒಂದು. ಮತ್ತೆ ಎಲ್ಲಿ ಹೋದವಪ್ಪ ಅವು? ಮೊದಲ ಊರಾಗ ಎಷ್ಟು ಮಂದಿ ಇದ್ದೀವಿ ಅದರ ಡಬಲ್ ಆಕಳಿದ್ದವು, ಭೂಮಿನೂ ಅಷ್ಟೇ ಇತ್ತು, ಮಂದಿನೂ ಕಮ್ಮಿ ಇದ್ರು, ಆದ್ರೆ ಆಕಳಿದ್ದು, ಆಕಳಿಗೆ ಮೇವಿತ್ತು. ಈಗ ಆಕಳ ಕಮ್ಮಿ ಆಗ್ಯಾವ, ಆದ್ರೂ ಆಕಳಿಗೆ ಮೇವಿಲ್ಲ. ಮತ್ತು ಮೇವು ಬೆಳೆ ಜಾಗ ಎಲ್ಲಿ ಹೋಯ್ತು? ಮೊದಲೇನು ಡಾಣ ಇತ್ತಲ್ಲ, ಎತ್ತಿನ ಬಂಡಿ ಒಗಟ್ಟಿತ್ತು. ಈಗ ಹೆಂಗಾಗ್ಯಾವ ಡಾಣ ಗೊತ್ತಲ್ಲ, ಈ ಕಾಲಿಟ್ರೆ ಈ ಕಾಲಿಟ್ಟಿರಬಾರ್ದು, ಹಿಂಗಿಂಗೆ ಹೋಗ್ಬೇಕು, ಅದು ಡ್ಯಾನ್ಸ್ ಮಾಡ್ಕೋತ ಅಂತ ಡಾಣ ಮಾಡೀವಿ. ಮತ್ತು ಆಕಳಿಗೆ ಬೆಳಿಲಾಕ ಮೇವು ಇರ್ಲಾರ್ದಂಗೆ ಮಾಡೀವಿ. ಯಾವತ್ತು ರೈತನ ಮನೆಯಿಂದ ಆಕಳು ಹೋಯ್ತು ಅವತ್ತಲಿಂತ ಅವನಿಗೆ ದರಿದ್ರ ಬಡ್ದದ, ಅವನಿಗೆ ಗೊತ್ತೇ ಆಗಿಲ್ಲ. ನಾನು ಪ್ರೂಫ್ನು ಮಾಡಿ ತೋರಿಸೀನಿ ಭಾಳಷ್ಟು ಜನಕ್ಕೆ. ಎಲ್ಲಿ ತನ ಭಾರತ ದೇಶದಲ್ಲಿ ಆಕಳ ಕಡೆಯಾದ ನಿಂದ್ರಂಗಿಲ್ಲ, ಅಲ್ಲಿ ತನ ರೈತ ಉದ್ಧಾರ ಆಗಂಗಿಲ್ಲ. ಇದು ಬರ್ಕೊಡ್ಬೇಕಾದ್ರೆ.
ರೈತ ಯಾವಾಗ ಉದ್ಧಾರ ಆಗ್ತಾನಂದ್ರೆ ಆಕಳ ಕಡೆ ಅದು ನಿಂದಿರಬೇಕು, ರೈತ ಉದ್ಧಾರ ಆಗ್ಬೇಕು. ಅದಕ್ಕೆ ಹಿಂದಿನಾಗ ಹೇಳ್ತಾರೆ, ಕೈಸಿ ಗಾಯಕಿ ವ್ಯವಸ್ಥಾ ಐಸಾ ಆದ್ಮಿಕ ವ್ಯವಸ್ಥಾ ಅಂತೇಳಿ. ಆಕಳು ಎಷ್ಟು ಚಂದ ಇರ್ತಾವ, ಮಾಲಕ ಅಷ್ಟು ಚಂದ ಇರ್ತಾನ. ನೀವು ಆಕಳ ಸಾಕೋದು ಬಿಟ್ಟಿರಿ, ಕೆಟ್ಟಿರಿ. ಅದಕ್ಕೆ ಭಾರತ ದೇಶದ ಬೆನ್ನೆಲುಬು ಯಾರದ? ಯಾರದ? ರೈತನ ಬೆನ್ನೆಲುಬು ಯಾರು? ಮತ್ತು ಆಕಳದ ಆಕಳ ಬೆನ್ನೆ ಮುರಿದಿರಿ, ಮತ್ತು ನಿಮ್ಮ ಬೆನ್ನು ಮುರಿಲಾರ್ದು ಬಿಡ್ತಾರ ಆ ಮಂದಿ? ಹೌದಾ? ನಮ್ಮಲ್ಲಿ ಎಷ್ಟು ದೊಡ್ಡ ಕಲ್ಪನೆ ಅದ ಅಂದ್ರೆ, ಆಕಳ ಹಾಲು ಕೊಡ್ಲಿಲ್ಲ ಅಂದ್ರೆ ಕಟಕರಿಗೆ ಮಾರ್ತೀವಿ, ಮಾರ್ತೀವಿಲ್ಲ? ಮತ್ತು ನಿಮ್ಮ ಮನ್ಯಾಗ ವಯಸ್ಸಾದವ್ರಿಗೆ ಯಾಕೆ ಇಟ್ಕೋತೀರಪ್ಪ? ಅವ್ರಿಗೂ ಖರೀದಿ ಕೊಟ್ರೆ ಮಾರಲ್ಲ, ಮತ್ತು ಅವರು ಕೆಲ್ಸಕ್ಕೆ ಬರಂಗಿಲ್ಲ. ಅರವತ್ತಾದ್ಮೇಲೆ ಅವ್ರು ಏನು ಕೆಲಸ ಮಾಡ್ತಾರಪ್ಪ, ಅವ್ರು ಸುಮ್ಮ ಕೂಳು ದಂಡ, ಹೌದಿಲ್ಲ? ನಾವು ಅವ್ರಿಗೆ ಖರೀದಿ ಮಾಡಕ್ಕೆ ಚಾಲೂ ಮಾಡ್ಬೇಕಂತ ಮಾಡಿ ಹೊಸ ದಂಧ. ಮತ್ತು ಏನು ಮಾಡ್ತೀರಿ ಅಂದ್ರೆ, ನಮ್ಮ ಕಲ್ಪನೆ ಹೆಂಗಾಗ್ಯದ ಅಂದ್ರೆ, ಯಾವ ವಸ್ತು ಉಪಯೋಗಕ್ಕೆ ಬರಂಗಿಲ್ಲ ಅಂದ್ರೆ ಅದು ವ್ಯರ್ಥ ಅಂತ. ಅದಕ್ಕೆ ಹಿರಿಯರ ಮನ್ಯಾಗ ಇದ್ದರೆ ಮಾತ್ರ ಸಂಸಾರ ಭಾಳ ಚಂದ ನಡೀತದೆ. ಹಂಗೆ ಆಕಳು ನಿಮ್ಮ ಮನ್ಯಾಗಿದ್ದರೆ ನಿಮ್ಮ ಕುಟುಂಬ ಭಾಳ ಚಂದ ಇರ್ತದೆ. ಅದಕ್ಕೆ ಆಕಳು ಯಾಕೆ ಸಾಕಬೇಕು? ಅದಕ್ಕೆ ಭಾಳಷ್ಟು ಅಜ್ಜಾರು ಹೇಳಿದ್ರು. ನಾ ಆ್ಯಕ್ಚುಲಿ ಮಾತಾಡ್ಲಿಕ್ಕೆ ಬರಂಗಿಲ್ಲ, ಬರೀ ಸುಮ್ಮ ಹಿಂಗೆ ಗುರುಗಳದ ಶ್ರವಣ ಮಾಡೋದು ಮತ್ತು ಮುಂದೆ ಕೆಲಸ ಮಾಡೋದು ಮಾತ್ರ ಗೊತ್ತದ. ಆದ್ರೆ ವಿಶೇಷವಾಗಿ ಗೋವಿನ ಬಗ್ಗೆ ಹೇಳಬೇಕಾದ್ರೆ, ನೀವೆಲ್ಲರೂ ಹಾಲು ಕುಡಿಲಿಕತ್ತೀರಿ, ಹೌದಾ? ಎಲ್ಲರೂ ಹಾಲು ಕುಡಿತೀರಿ, ನಿಮ್ಮ ಮಕ್ಕಳಿಗೂ ಹಾಲು ಕುಡಿಸ್ಲತ್ತೀರಿ. ಯಾ ಹಾಲು ಕುಡಿಸ್ಲತ್ತೀರಪ್ಪ? ಜೆರ್ಸಿ ಆಕಳ ಹಾಲು ಕುಡಿಸ್ಲತ್ತೀರಿ, ಇಲ್ಲ ಪಾಕೆಟ್ ಹಾಲು ಕುಡಿಸ್ಲತ್ತೀರಿ. ಆ ಪಾಕೆಟ್ ಹಾಲು ಎಲ್ಲಿಂದ ಬರ್ತದ ಗೊತ್ತಲ್ಲ ನಿಮ್ಗೆ? ಸಿಟಿನಾಗ್ಲಿಂದ ನಿಮಗೆ ಪಾಕೆಟ್ ಹಾಲು ಬರ್ತದೆ. ಅಂದ್ರೆ ಹಳ್ಳಿಯಿಂದ ಹಾಲು ಸಿಟಿಗೆ ಹೋಗಲಾಗ್ಯದ, ಆದ್ರೆ ಸಿಟಿನಿಂದ ಪಾಕೆಟ್ ಹಾಲು ನಿಮ್ಮ ಊರಿಗೆ ಹೊಂಟದ. ಡೆನ್ಮಾರ್ಕ್ ಅಂತ ಹೇಳಿ ಒಂದು ದೇಶ ಅದ. ಆ ಡೆನ್ಮಾರ್ಕ್ ದೇಶದಾಗ ಒಂದು ದಿನಕ್ಕೆ ಎರಡು ನೂರ ಇಪ್ಪತ್ತೈದು ಕೋಟಿ ಲೀಟರ್ ಹಾಲನ್ನು ಕರೀತಾರೆ. ಎಷ್ಟು? ಎರಡು ನೂರ ಇಪ್ಪತ್ತೈದು ಕೋಟಿ ಲೀಟರ್ ಹಾಲನ್ನು ಕರೆದು ಆ ಹಾಲನ್ನು ಸಮುದ್ರಕ್ಕೆ ಹೋಗಿ ಎಸಿತಾರೆ, ಕುಡಿಬಾರ್ದು ಅಂತ ಹೇಳಿ. ಮತ್ತು ಅವ್ರು ಅಷ್ಟ ಹಾಲು ಒಯ್ದು ಸಮುದ್ರಕ್ಕೆ ಎಸಿತಾರಂದ್ರೆ ಮತ್ತು ಅವ್ರೇನು ಕುಡಿತಾರ್ರಿ ಅಂತ ಕೇಳ್ಬೇಕಲ್ಲ. ಅವ್ರು ಎಷ್ಟು ಶಾಣ್ಯಾರ ಅಂದ್ರೆ, ಇಂಡಿಯಾದಾಗಿರುವಂಥ ದೇಸಿ ತಳಿಗಳ ಹಾಲನ್ನು ಎಕ್ಸ್ಪೋರ್ಟ್ ಮಾಡ್ಕೊಂಡು ಅವ್ರು ಕುಡಿತಾರ, ಅವ್ರ ದೇಶದಲ್ಲಿರುವಂಥ ಜರ್ಸಿ ಆಕಳ ಹಾಲನ್ನು ನಮ್ಮ ದೇಶಕ್ಕೆ ಮಾರ್ತಾರ ಕಮ್ಮಿ ರೇಟ್ನಾಗ. ನಾವು ಆ್ಯಕ್ಚುಲಿ ಆಕಳ ಹಾಲು ಅಂತ ಕುಡಿಲಾತ್ತೀರಿ, ನಿಮಗೆ ಗೊತ್ತಿಲ್ಲ ಅದು ಹಂದಿ ಹಾಲದ ಅಂತ ಹೇಳಿ. ನಗದಲ್ಲ, ಸತ್ಯ ಅದ. ಜರ್ಸಿ ಆ್ಯಂಡ್ ಎಚ್ ಎಫ್ ಏನು ಅದಲ್ಲ, ಆಕಳಿಗೆ ಹಂದಿ ಜೀನ್ಸನ್ನು ತಗೊಂಡು ಅದಕ್ಕೆ ಹಾಕಿ ಹುಟ್ಟಿಸಿದಂಥ ತಳಿನೇ ಇದು ಜರ್ಸಿ ಎಚ್ ಎಫ್. ಅದು ಹಂದಿ ಹಾಲು ಕುಡಿಲಿಗತ್ತೀರಿ, ಅದು ಆನಂದವಾಗಿ ಕುಡಿಲಿಗತ್ತೀರಿ.
ಆ ಹಾಲು ಕುಡಿದ್ರೆ ಏನೇನು ಮೊದಲನೇ ಡಿಸೀಸ್ ಬರ್ತಾವಂತ ನಿಮ್ಗೆ ಗೊತ್ತಿಲ್ಲ. ಥೈರಾಯ್ಡ್ ಬರ್ತದ, ಬ್ರೈನ್ ಟ್ಯೂಮರ್ ಬರ್ತದ, ಕ್ಯಾನ್ಸರ್ ಬರ್ತದ, ಇನ್ಫರ್ಟಿಲಿಟಿ ಬರ್ತದ, ಇಂಡೈಜೆಷನ್ ಸಿಸ್ಟಮ್ ಸ್ಟಾರ್ಟ್ ಆಗ್ತದ, ಫ್ಯಾಟಿ ಲಿವರ್ ಬರ್ತದ, ಮಂಡಿ ನೋವು ಬರ್ತದ, ಶುಗರ್ ಬರ್ತದ, ಬಿ ಪಿ ಬರ್ತದ. ಇದೇ ರೀತಿ ನಾವು ಕಾಯಿಲೆ ಲೀಸ್ಟ್ ಕೊಟ್ಟರೆ ಜರ್ಸಿ ಆಕಳ ಹಾಲು ಕುಡಿಯೋದ್ರಲ್ಲಿ ನೂರ ಮೂವತ್ತೆಂಟು ಡಿಸೀಸ್ ಬರ್ತವ ಅಂತ ಹೇಳಿ ಡಬ್ಲ್ಯೂ ಎಚ್ ಒನೇ ರಿಪೋರ್ಟ್ ಕೊಡ್ತದೆ. ಆದರೆ ಡಬ್ಲ್ಯೂ ಎಚ್ ಒ ರಿಪೋರ್ಟನ್ನು ಒಂದು ಕಡೆಗೆ ಇಡ್ತೀವಿ, ಮತ್ತೆ ಅದೇ ಹಾಲು ಕುಡಿತೀವಿ. ನಾವು ಎಂಥ ಚಟದವ್ರು ಅಂದ್ರೆ ತಂಬಾಕು ಮೇಲೆ ಬರ್ದಿರ್ತಾರಲ್ಲ, ಏನಂತ? ತಂಬಾಕು ತಿಂದ್ರೆ ಏನು ಬರ್ತದ? ಏನು ಬರ್ತದ? ಮತ್ತು ಬಾಯಾಗ ಹಾಕೊಂಡು ಚಂದ ಉಗುಳ್ತೀರಿ. ಹಾಗೆ ಆಕಳ ಹಾಲಿನೂ ಹಾಗೆ ಅದ. ಅದ್ರ ಮ್ಯಾಲೆ ನೀವು ಸ್ಪಷ್ಟವಾಗಿ ಪ್ಯಾಕೆಟ್ ಮೇಲೆ ನೋಡ್ರಿ, ಕೌ ಮಿಲ್ಕ್ ಅಂತ ಬರ್ದಿರಂಗಿಲ್ಲ ಅವರು, ಮಿಲ್ಕ್ ಅಂತ ಬರ್ದಿರ್ತಾರೆ. ಮಿಲ್ಕಿಗೂ ಕೌ ಮಿಲ್ಕಿಗೂ ಭಾಳ ಡಿಫ್ರೆಂಟ್ ಅದ ಶಬ್ದಗಳು ಇಂಗ್ಲೀಷ್ದಾಗ. ಅದಕ್ಕೆ ಹೇಳೋದು, ಹುಚ್ಚು ಮಾಡ್ಲಿಕ್ಕೆ ಯಾವ್ದಾರ ಶಬ್ದ ಇತ್ತಂದ್ರೆ ಜಗತ್ತಿನಾಗ ಯಾವ್ದಾದ್ರು ಲ್ಯಾಂಗ್ವೇಜ್ ಅಂತ ಇತ್ತಂದ್ರೆ ಅದು ಇಂಗ್ಲೀಷ್ ಒಂದೇ. ನೋಡ್ರಿ, ಕಾಕಾಗ ನಮ್ಮಲ್ಲಿ ಕಾಕ ಅಂತೀವಿ, ಮಾವಾಗ ಮಾವ ಅಂತೀವಿ, ಹೌದಾ? ದೊಡ್ಡಪ್ಪಗ ದೊಡ್ಡಪ್ಪ ಅಂತೀವಿ. ಇಂಗ್ಲೀಷ್ದಾಗ ಹಂಗಲ್ಲ, ಅಂಕಲ್ ಅಂದ್ರೆ ದೊಡ್ಡಪ್ಪನೂ ಅವನೇ, ಮಾವನೂ ಅವನೇ. ಹಂಗೆ ಕೌ ಮಿಲ್ಕ್ ಅಂದರೆ ಬೇರೆನೆ, ಮಿಲ್ಕ್ ಅಂದರೆ ಬೇರೆ. ಸೆಂಟೆನ್ಸ್ ಭಾಳ ಅದ್ಭುತವಾಗಿ ಬರೀತಾರ ಅವ್ರು, ಅದು ನಾವು ಓದೋಂಗೆ ಇಲ್ಲ. ಎಷ್ಟು ಜನ ನೀವು ಪ್ಯಾಕೆಟ್ ಹಾಲ್ ಮೇಲೆ ಓದಿರಿ ಎಷ್ಟು ಫ್ಯಾಟ್ ಕಂಟೆಂಟ್ ಅದ ಅಂತ? Minimum four point five point fat ಇರುವಂಥ ಮಿಲ್ಕನ್ನು ನಾವು ಕುಡಿಬೇಕು. ಎಷ್ಟು ಜನ ಹಾಲು ಕುಡಿತೀರಿ? ಅದಕ್ಕೆ ಇವತ್ತಲಿಂತ ನಾವು ಸಂಕಲ್ಪ ಏನು ಮಾಡ್ಬೇಕಂದ್ರೆ ಹಂದಿ ಹಾಲು ಕುಡಿಯೋದು ಬಿಡ್ಬೇಕು. ಕುಡಿಯಂಗಿತ್ತು ನಿಮ್ಮ ಇಷ್ಟ, ನಾವೇನು ಮಾಡ್ಲಿಕ್ಕಾಗಲ್ಲ. ಅಲ್ರಿ, ಮತ್ತೆ ಆಕಳ ಹಾಲು ಕುಡಿ ಅಂತೀರಿ, ಆಕಳ ಇಲ್ಲಲ್ಲ, ಹೆಂಗೆ ಮಾಡ್ಬೇಕು? ಎಮ್ಮೆ ಹಾಲು ಕುಡೀರಿ ಲಾಸ್ಟಿಗೆ. ದೇಸಿ ಎಮ್ಮೆ ಏನು ನಂಬಲ್ಲಿ ಅವ, ಅದು ಹಾಲು ಕುಡಿಲಿಕ್ಕೂ ಲಾಯಕ್ ಅದ. ಸ್ವಲ್ಪ ತಲೆ ಮದ್ದಲು ಬೀಳಿಸ್ತದ ಅಟ್ಟೆ, ಅದ್ರ ದೇಹಕ್ಕೆ ಏನು ಸಮಸ್ಯೆ ಮಾಡೋದಿಲ್ಲ. ಅದಕ್ಕೆ ಗೋವನ್ನು ನಾವು ಮಾರಿದ ಮೇಲೆ ಇಷ್ಟೆಲ್ಲ ಸಮಸ್ಯೆಗಳು ಬಂತು. ಇದನ್ನ ಸಮಸ್ಯೆ ತರ್ಲಿಕ್ಕೆ ಕಾರಣೀಕರ್ತನೆ ಕರ್ನಲ್ ಕೂಟ್ ಅಂತ ಹೇಳಿ ಒಬ್ಬ ರಾಜ ಭಾರತ ದೇಶದಲ್ಲಿ ಬ್ರಿಟಿಷ್ ಅಧಿಕಾರಿ ಇದ್ದ. ಆ ಬ್ರಿಟಿಷ್ ಅಧಿಕಾರಿ ಭಾರತ ಪೂರ್ವನ ಸರ್ವೆಯನ್ನು ಮಾಡ್ದ, ಎಲ್ಲ ಜಾತಿಗಳ ಸರ್ವೆ ಮಾಡ್ದ, ಎಲ್ಲ ಮಾಡ್ದ. ಆಗ ಒಂದು ತೀರ್ಮಾನ ಮಾಡ್ದ, ಭಾರತ ದೇಶದ ಆರ್ಥಿಕ ಸ್ಥಿತಿ ಯಾವುದರ್ಲಿಂದದ? ಕೃಷಿಲಿಂತದ. ಕೃಷಿಗೆ ಇವ್ರಿಗೆ ಮುಖ್ಯವಾಗಿ ಏನು ಬೇಕಾಗ್ಯದ? ಆಕಳು ಬೇಕಾಗ್ಯದ. ಅದಕ್ಕೆ ಅವ ಪ್ಲ್ಯಾನ್ ಮಾಡ್ದ. ಅವಾಗ ಒಂದು ತೀರ್ಮಾನ ಮಾಡ್ದ, ಹಿಂದೂ ಮುಸ್ಲಿಮರಿಗೆ ಜಗಳ ಹಚ್ಚಿದ್ರ ಕೆಲಸ ಆಗ್ತದ ಅಂತ ಹೇಳಿ. ಅದಕ್ಕೆ ಮುಸ್ಲಿಮರಿಗೆ ಆಕಳು ಕಡಿಲಿಕ್ಕೆ ಹಚ್ಚಿದ. ನಾವು ಪೂಜೆ ಮಾಡೋರು ಮತ್ತು ತ್ರಾಸ ಚಾಲೂ ಆಗದೆ. ಈಗ ಮತ್ತು ಮಾರೋರು ನಾವೇ ಅಂದೀವಿ, ಅವ್ರೇನು ಕಡಿತಾರ ಅಂದ್ರೆ ನಾವೇನು ಹಗರಲ್ಲ, ನಾವು ಮಾರಿದಾಗ ಅವ್ರು ಕಡಿತಾರೆ.
ಇಂಡಿಯಾ ಇಡೀ ವಿಶ್ವದಲ್ಲಿ ಬೀಫ್ ಎಕ್ಸ್ಪೋರ್ಟ್ನಾಗ ನಂಬರ್ ಒನ್ ಸ್ಥಾನದಲ್ಲಿ ಬಂತು. ಈಗಲೂ ಕೂಡ ಎರಡನೇ ಸ್ಥಾನದಲ್ಲಿ ಇದೀವಿ ನಾವು. ಬೀಫ್ ಅಂದರೆ ಗೋಮಾಂಸ ರಫ್ತು ಮಾಡೋದ್ರಲ್ಲಿ ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ. ಹೆಮ್ಮೆಯಿಂದ ಹೇಳ್ಕೊಬೋದು ನಾವು, ನಮ್ಮ ತಾಯಿನ ಕಡ್ದು ಮಾರ್ತಾ ಇದೀವಿ ಅಂತ. ಹಾಗಾಗಿ ಅವನು ಆಗ ತೀರ್ಮಾನ ಮಾಡ್ದ, ಗೋಗಳ ಸಂತತಿ ಕಮ್ಮಿ ಆಯಿತು ಅಂದರೆ ಇವ್ರ ಕೃಷಿ ವ್ಯವಸ್ಥೆ ಬದಲಾಗ್ತದ, ಇವ್ರ ಕೃಷಿ ವ್ಯವಸ್ಥೆ ಬದಲಾದರೆ ಇವ್ರಿಗೆ ಡಿಸೀಸ್ ಬರ್ತದ, ಇವ್ರಿಗೆ ಡಿಸೀಸ್ ಬಂದರೆ ನಮ್ಮ ಕೆಮಿಕಲ್ ಮಾರ್ತದ, ನಮ್ಮ ಕೆಮಿಕಲ್ ಮಾರಿದ್ರೆ ಇವ್ರಿಗೆ ಮತ್ತೆ ಡಿಸೀಸ್ ಬರ್ತದ, ಅವಾಗ ನನ್ನ ಮೆಡಿಸನ್ ಸೇಲ್ ಆಗ್ತದ ಅಂತ ಅವಾಗ ಅವ ಮಾರ್ಕೆಟಿಂಗ್ ಪ್ಲ್ಯಾನ್ ಮಾಡ್ದ. ಅವಾಗ್ಲಿಂತ ನಾವು ಏನು ಮಾರ್ಕೆಟಿಂಗ್ ಪ್ಲ್ಯಾನ್ ಮಾಡಿ ಇಟ್ಟನ, ಈಗಲೂ ಹಾಗೆ ನಡ್ದದ, ವ್ಯತ್ಯಾಸ ಆಗೇ ಇಲ್ಲ. ಅವ ಸತ್ತು ಅಳಿದಾಯ್ತು, ನೂರು ವರ್ಷ ಮೇಲೆ ಆಯ್ತು ಅವ ಸತ್ತು ಕರ್ನಲ್ ಫುಟ್. ಆದರೂ ಕೂಡ ಅವ ಏನು ಪ್ಲ್ಯಾನ್ ಮಾಡಿದ್ನಲ್ಲ, ಆ ಪ್ಲ್ಯಾನ್ ಯಾವತ್ತೂ ಕೆಟ್ಟಿಲ್ಲ. ಅವ ಒಂದೇ ಹೇಳ್ದ, ಇಂಡಿಯನ್ನಾಗ ಇರುವಂಥ ಜೀನ್ಸ್ ಏನದ ಅದರಂಥ ಅದ್ಭುತ ಜೀನ್ಸ್ ಯಾವ ವರ್ಲ್ಡ್ನಾಗ ಯಾರ ಹತ್ರನೂ ಇಲ್ಲ, ಅದನ್ನು ಕೆಡಿಸ್ಬೇಕಂದ್ರೆ ನಾವು ಮೆಡಿಸಿನ್ ಕೊಡಬೇಕು ಅಂಥೇಳಿ ಗೋವನ್ನು ಸಾಯಿಸ್ದ. ಗೋಗಳನ್ನು ಸಾಯಿಸೋದ್ರಿಂದ ನಿಮ್ಮ ಭೂಮಿಗೆ ಡಿ ಐ ಪಿ ವೀರ್ಯ ಇನ್ನೊಂದು ಮತ್ತೊಂದು ಸುಡುಗಾಡು ತೊಗೊಂಡು ಬಂದು ಹಾಕ್ಲಿಕ್ಕೆ ಚಾಲು ಮಾಡಿದ್ರಿ ನೀವು. ಹಾಕಿದ ಮೇಲೆ ಏನು ಬರ್ಬೇಕು, ಅದೇ ಬರ್ತದ. ಎಂಥ ಬೀಜ ಹಾಕ್ತಿದಿ ಅಂಥ ಬೀಜನೇ ಬರ್ತದ ಅಂತ ಗೊತ್ತೇ ಅದ. ಅದಕ್ಕೆ ಈ ರೀತಿ ಎಲ್ಲ ಪ್ಲ್ಯಾನ್ಸ್ ಮಾಡಿ ಹೊಡೆದಾಕದ.